ಈ ವಿಡಿಯೋದಲ್ಲಿ ನಾನು ಸುವೇಗ ನಾಲ್ಕನೇ ತರಗತಿ ಗಣಿತ ಭಾಗ ಒಂದು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ, ಅದರಲ್ಲಿ ಮೂರನೆಯ ಅಧ್ಯಾಯ ಸಂಖ್ಯೆಗಳು ಈ ವಿಷಯವನ್ನ, ಈ ಘಟಕವನ್ನ ಚರ್ಚೆ ಮಾಡಲಿದ್ದೇನೆ. ಒಂದನೇದು, ಸಂಖ್ಯಾ ಸೂಚಕಗಳನ್ನ ಅಭ್ಯಾಸ ಮಾಡಿ ಖಾಲಿ ಜಾಗಗಳಲ್ಲಿ ಸಂಖ್ಯಾ ಸೂಚಕಗಳನ್ನ ಬರೆ. ಅಂದ್ರ ಇಲ್ಲೇ ಒಂದಿದೆ, ಒಂದು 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 ಒಂದು, ಈ ತರ ಒಂದು ಒಂದು ಅಂತ ಬರಿಬೇಕು. ಇಲ್ಲಿ ಎರಡಿದೆ, ಎರಡು, ಈ ತರ ಎರಡು ಅಂತ ಬರಿಬೇಕು. ಎರಡು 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 ಮೂರು ಎರಡು, ಇನ್ನ ಮೂರು, ಈ ತರ ಮೂರು, ಮೂರನ್ನ ಕಂಟಿನ್ಯೂ ಆಗಿ ಹಿಂಗ ಬರೀರಿ. ಇನ್ನ ನಾಲ್ಕು ಐದು ನಾಲ್ಕು ಐದು ಆರು, ನೋಡ್ರಿ ಏಳು ಎಂಟು ಒಂಬತ್ತು, ಇವನ್ ಕಂಟಿನ್ಯೂ ಆಗಿ ಪೂರ್ತಿ ಬರಿಬೇಕು, ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟ. ಎಂಟು ಒಂಬತ್ತು ಹತ್ತು ಈ ರೀತಿಯಾಗಿ ಬರೀರಿ. ನೆಕ್ಸ್ಟ್ ಎರಡನೇದ್ ನೋಡ್ರಿ, ಸರಿಯಾದ ಸಂಖ್ಯೆಗೆ ಮಾದರಿಯಂತೆ ಸರಿ ಗುರುತು ಹಾಕು. ಒಂದು ಸಾವಿರದ ಒಂಬೈನೂರ ನಲವತ್ತೇಳು, ಇದಕ್ಕ ಒಂದ್ ಸಾವಿರದ ಒಂಬೈನೂರ ನಲವತ್ತೇಳು ಅದನ್ನ ಹಾಕ್ಯಾರ, ಸ್ವತಂತ್ರ ದಿನಾಚರಣೆ ಅಂತ ಒಂದ್ ಕೊಟ್ರ ಹಾಕ್ಯಾರ ಅದನ್ನ ಈಗ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಒಂದು ಸಾವಿರದ ನಲವತ್ತೇಳು, ಒಂದು ಸಾವಿರದ ನಲವತ್ತೇಳು ಎಲ್ಲಿದೆ? ಇಲ್ಲಿದೆ. ನೆಕ್ಸ್ಟ್ ಒಂಬತ್ತು ಸಾವಿರದ ಮೂರ್ನೂರ ಹದಿನಾರು, ಒಂಬತ್ತು ಸಾವಿರದ ಮೂರ್ನೂರ ಹದಿನಾರು ನೋಡ್ರಿ ಇಲ್ಲಿದೆ. ಇದಕ್ಕೆ ಹಿಂಗ್ ಪಾಸ್ ಹೊಡೆಯೋದು. ನೆಕ್ಸ್ಟ್ ಏಳ್ ಸಾವಿರದ ಎಂಟುನೂರ ಐವತ್ತು, ಏಳ್ ಸಾವಿರದ ಎಂಟುನೂರ ಐವತ್ತು ಇಲ್ಲಿದೆ. ಮೂರ್ ಸಾವಿರದ ಆರ್ನೂರ ಅರವತ್ತಾರು, ಮೂರ್ ಸಾವಿರದ ಆರ್ನೂರ ಅರವತ್ತಾರು ನೋಡ್ರಿ ಇಲ್ಲಿ. ನೆಕ್ಸ್ಟ್ ಐದು ಸಾವಿರದ ಇಪ್ಪತ್ತೆಂಟು, ಐದು ಸಾವಿರದ ಇಪ್ಪತ್ತೆಂಟು ನೋಡಿ. ಏಳು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು, ಏಳು ಸಾವಿರದ ನಾಲ್ಕುನೂರ ಎಪ್ಪತ್ತ ನಾಲ್ಕು ಇಲ್ಲಿ. ನೆಕ್ಸ್ಟ್ ಮಾದರಿಯಂತೆ ಚೌಕದಲ್ಲಿ ನೀಡಿರುವ ಸಂಖ್ಯೆಗಳನ್ನ ಅಕ್ಷರದಲ್ಲಿ ಬರೆ ಅಂತ ಹೇಳ್ಯಾರ. ಇಲ್ಲೇ ಒಂದು ಮಾದರಿ ಕೊಟ್ರ ಎರಡ್ ಸಾವಿರದ ಒಂಬೈನೂರ ಮೂವತ್ತೊಂದು, ಎರಡು ಸಾವಿರದ ಒಂಬೈನೂರ ಮೂವತ್ತೊಂದು ಅಂತ ಬರ್ದಾರ. ಈಗ ಎರಡನೇದ್ದು ನಾಲ್ಕು ಸಾವಿರದ ಐದ್ನೂರ ಅರವತ್ತೇಳು, ನಾಲ್ಕು ಸಾವಿರದ ಐದ್ನೂರ ಅರವತ್ತ ಏಳು, ಇದನ್ನ ಮಾದರಿ ಅಂತ ಬರೀಬೇಕು. ನೆಕ್ಸ್ಟ್ ಒಂಬತ್ ಸಾವಿರದ ಎಂಟುನೂರ ಒಂಬತ್ತು, ಒಂಬತ್ ಸಾವಿರದ ಎಂಟುನೂರ ಒಂಬತ್ತು. ನೆಕ್ಸ್ಟ್ ಇದನ್ನ ನೋಡ್ರಿ, ಆರ್ ಸಾವಿರದ ಒಂದೂರ ತೊಂಬತ್ತೆಂಟು, ಆರ್ ಸಾವಿರದ ಒಂದೂರ ತೊಂಬತ್ತ ಎಂಟು. ಇದು ಮೂರ್ ಸಾವಿರದ ಎರಡು ನೂರ ಐವತ್ತೇಳು, ಮೂರ್ ಸಾವಿರದ ಎರಡು ನೂರ ಐವತ್ತ ಏಳು. ಇದನ್ನ ಪದಗಳಲ್ಲಿನೂ ಬರಿಬೇಕು. ಈಗ ನಾಲ್ಕು ಸಾವಿರದ ನಾಲ್ಕು ಸಾವಿರದ ಐದು ನೂರ ಐದು ನೂರ ಅರವತ್ತೇಳು ಅರವತ್ತೇಳು. ಇಲ್ಲಿ ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಎಂಟುನೂರ ನೂರ ತೊಂಬತ್ತೆಂಟು ತೊಂಬತ್ತೆಂಟು. ಆರು ಸಾವಿರದ ಆರು ಸಾವಿರದ ಒಂದು ನೂರ ಒಂದು ನೂರ ನೂರ ತೊಂಬತ್ತೆಂಟು. ಆರು ಸಾವಿರದ ಎಂಟು ನೂರ ಒಂಬತ್ತಿದು ಆರು ಸಾವಿರದ ಎಂಟುನೂರ ಒಂಬತ್ತು. ಇದು ಆರು ಸಾವಿರದ ಒಂದು ನೂರ ತೊಂಬತ್ತೆಂಟು ಎಂಟು. ಇದು ಮೂರು ಸಾವಿರದ ಎರಡು ನೂರ ಐವತ್ತೇಳು, ಮೂರು ಸಾವಿರದ ಎರಡು ನೂರ ನೂರ ಐವತ್ತೇಳು. ಈ ತರ ಪದಗಳಲ್ಲಿ ಮತ್ತು ಅಕ್ಷರದಲ್ಲಿ ಬರಿಬೇಕು. ನೆಕ್ಸ್ಟ್, ಕೆಳಗಿನ ಸ್ಥಾನ ಬೆಲೆಯ ಮಣಿಕಟ್ಟಿಗೆ ಅನುಗುಣವಾದ ಸಂಖ್ಯೆಗಳನ್ನ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆ ಅಂತ ಹೇಳ್ಯಾರ. ನೋಡ್ರಿ, ಇಲ್ಲಿ ಎಷ್ಟೈತಿ? ನಾಲ್ಕು ನಾಲ್ಕು, ಇಲ್ಲೇನಿಲ್ಲ ಅಂದ್ರ ಸೊನ್ನೆ, ಇಲ್ಲಿ ಎರಡು ಮೂರು, ಅಂದ್ರೆ ನಾಲ್ಕು ಸಾವಿರದ ಎರಡು ನೂರ ನಾಲ್ಕು ಸಾವಿರದ ಇಪ್ಪತ್ತ್ ಮೂರು ಅದು. ನೆಕ್ಸ್ಟ್ ಇಲ್ಲಿ ಐದು ಐತಿ, ಐದು ಎರಡು ಸೊನ್ನೆ ನಾಲ್ಕು, ಐದು ಸಾವಿರದ ಎರಡು ನೂರ ನಾಲ್ಕು. ನೆಕ್ಸ್ಟ್ ನೋಡ್ರಿ, ಐದು ಎರಡು ಐದು ಎರಡು ನಾಲ್ಕು ಎರಡು, ಐದು ಸಾವಿರದ ಎರಡು ನೂರ ನಲವತ್ತೆರಡು. ಇಲ್ಲೇ ಆರು ಎರಡು ನಾಲ್ಕು ಸೊನ್ನೆ, ಆರು ಸಾವಿರದ ಎರಡು ನೂರ ನಲವತ್ತು.
ಮತ್ತೆ ಈ ಐದು ಎರಡು ನೂರು ಎರಡು ಅದವು, ಹತ್ತರದು ನಾಲ್ಕು ಅದವು, ಎರಡು, ಐದು ಸಾವಿರದ ಎರಡು ನೂರ ನಲವತ್ತೆರಡು. ನೆಕ್ಸ್ಟ್ ಸಾವಿರದ ಎರಡು, ನೂರು ನಾಲ್ಕು, ಹತ್ತರ ಎರಡು, ಬಿಡಿ ಐದು, ಎರಡ್ ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಆಗುತ್ತೆ. ಈ ರೀತಿ ಬರೀಬೇಕು. ನೆಕ್ಸ್ಟ್, ಕೆಳಗಿನ ಹತ್ತು ಮಿಂಚುಪಟ್ಟಿಗಳಿಂದ ಯಾವುದಾದರೂ ನಾಲ್ಕು ಅಂಕಿಗಳನ್ನ ಆರಿಸಿ ಕೆಳಗಿರುವ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆ. ಇಲ್ಲೇ ಇದು ಮಿಂಚುಪಟ್ಟಿ ಅಂತ ಕೊಟ್ರ ಇದ್ರೊಳಗೆ ಯಾವ್ದಾದ್ರು ನಾಲ್ಕು ಸಂಖ್ಯೆ ತಗೊಳ್ರಿ ಅಂತ ಹೇಳ್ಯಾರ. ಇಲ್ಲಿ ತಗೊಂಡ್ರ ಐದ್ ಸಾವಿರದ ಮೂರ್ನೂರ ಎಪ್ಪತ್ತೆರಡು ಈ ತರ ಬರ್ದಾರ ಉದಾಹರಣೆಗೆ. ಈಗ ನಾವು ಎರಡ್ ಸಾವಿರದ ಎರಡ್ ಸಾವಿರದ ಮೂರ್ನೂರ ನಲವತ್ತೈದು ಬರಿತೀವಿ. ನೆಕ್ಸ್ಟ್ ಮೂರ್ ಸಾವಿರದ ನಾಲ್ಕುನೂರ ಐವತ್ತೆರಡು. ನೆಕ್ಸ್ಟ್ ನಾಲ್ಕು ಸಾವಿರದ ಐದ್ನೂರ ಇಪ್ಪತ್ಮೂರು. ನೆಕ್ಸ್ಟ್ ಐದ್ ಸಾವಿರದ ಎರಡ್ನೂರ ಮೂವತ್ತ ನಾಲ್ಕು. ಎಷ್ಟು ಸಾಕು. ನೆಕ್ಸ್ಟ್ ಇನ್ನೊಂದು ಸಂಖ್ಯೆ ಯಾವ್ದಾರು ತಗೊಂಡ್ರಿ, ಆರ್ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಈ ತರ ನೋಡ್ರಿ. ಆರನೇದ್ದು, ಈ ಕೆಳಗಿನ ಸಂಖ್ಯಾ ಸರಣಿಯನ್ನ ಪೂರ್ಣಗೊಳಿಸು. ಇಲ್ಲಿ ಕೊಟ್ಟಿರೋ ಒಂದು ಸಂಖ್ಯಾ ಸರಣಿ ಇವೆಲ್ಲ ಇವನ್ ಪೂರ್ಣಗೊಳಿಸ್ಬೇಕು ಅಂತ ಹೇಳ್ಯಾರ. ಮೂರ್ ಸಾವಿರದ ಐದ್ನೂರ ಇಪ್ಪತ್ ಮೂರ್ ಸಾವಿರದ ಐವತ್ತೆರಡು, ಮೂರ್ ಸಾವಿರದ ಐವತ್ಮೂರು, ಇಲ್ಲೇ ಮೂರ್ ಸಾವಿರದ ಐವತ್ನಾಲ್ಕು, ಐವತ್ತೈದು ಐತಿ, ಮೂರ್ ಸಾವಿರದ ಐವತ್ತಾರು, ಮೂರ್ ಸಾವಿರದ ಐವತ್ತ ಏಳು, ಮೂರ್ ಸಾವಿರದ ಐವತ್ತೆಂಟು, ಮೂರ್ ಸಾವಿರದ ಐವತ್ತ ಒಂಬತ್ತು. ನೆಕ್ಸ್ಟ್ ಎಂಟ್ನೂರ ಎಪ್ಪತ್ತೈದು, ಎಂಟ್ನೂರ ಎಪ್ಪತ್ತೇಳು, ಎರಡೆರಡು ಡಿಫ್ರೆನ್ಸ್ ಐತಿ ಇಲ್ಲಿಗ. ಎಂಟ್ನೂರ ಎಪ್ಪತ್ತೊಂಬತ್ತು, ಎಂಟ್ನೂರ ಎಂಬತ್ತೊಂದು, ಎಂಬತ್ಮೂರು ಐತಂದ್ರ ಎಂಟ್ನೂರ ಎಂಬತ್ತೈದು, ಎಂಟ್ನೂರ ಎಂಬತ್ತೇಳು, ಎಂಟ್ನೂರ ಎಂಬತ್ತೊಂಬತ್ತು. ಇಲ್ಲೇ ನೋಡ್ರಿ ಒಂದು ಎರಡು ಮೂರು ಹಿಂಗ್ ಬರ್ತಾವು. ಒಂದ್ ಸಾವಿರದ ಇಲ್ಲಿ ಐದು ಐತಲ್ಲ, ಅದಕ್ಕ ಇಲ್ಲಿ ಒಂದ್ ಸಾವಿರದ ಎರಡು ಬರುತ್ತ, ಒಂದ್ ಸಾವಿರದ ಮೂರು, ಒಂದ್ ಸಾವಿರದ ನಾಲ್ಕು, ಇಲ್ಲಿ ಒಂದ್ ಸಾವಿರದ ಆರು, ಐದು ಕೊಟ್ರ ಅದರಿಂದ ಒಂದ್ ಸಾವಿರದ ಏಳು, ಒಂದು ಸಾವಿರದ ಎಂಟು, ಒಂದ್ ಸಾವಿರದ ಒಂಬತ್ತು. ಇನ್ನು ನೋಡ್ರಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಎರಡೆರಡು ಡಿಫ್ರೆನ್ಸ್ ಐತಿ. ಇದಕ್ಕ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೆರಡಕ್ಕ ಎರಡು ಕೂಡಿಸಿದ್ರ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು, ನಾಲ್ಕು ಸಾವಿರದ ಮೂರ್ನೂರ ಇಪ್ಪತ್ನಾಲ್ಕು, ಅದಕ್ಕೆ ಎರಡು ಕೂಡಿಸಿದ್ರೆ ಇಪ್ಪತ್ತಾರು, ಅದಕ್ಕೆ ಎರಡು ಕೂಡಿಸಿದ್ರೆ ಇಪ್ಪತ್ತೆಂಟು, ನಾಲ್ಕು ಸಾವಿರದ ಮೂರ್ನೂರ ಮೂವತ್ತಾಗತ್ತ, ಅದಕ್ಕೆ ಎರಡು ಕೂಡಿಸಿದ್ರ ನಾಲ್ಕು ಸಾವಿರದ ಮೂರ್ನೂರ ಮೂವತ್ತೆರಡು, ನಾಲ್ಕು ಸಾವಿರದ ಮೂರ್ನೂರ ಮೂವತ್ತ ನಾಲ್ಕು.
ನೆಕ್ಸ್ಟ್, ಕೆಳಗಿನ ಕೆಳಗಿನ ಚಿತ್ರಗಳಲ್ಲಿರುವ ಸಂಖ್ಯೆಗಳನ್ನ ಗಮನಿಸಿ ಅದರ ಹಿಂದಿನ ಮುಂದಿನ ಸಂಖ್ಯೆ ಬರೆ. ಈಗ ಇದಕ್ಕ ಐದ್ನೂರ ಎಪ್ಪತ್ತಾರು ಕೊಟ್ರ ಹಿಂದಿನ ಸಂಖ್ಯೆ ಬರೀಬೇಕಂದ್ರ ಒಂದನ್ನ ಕಳಿಬೇಕು, ಐದ್ನೂರ ಎಪ್ಪತ್ತ ಐದು. ಈ ಕಡೆ ಮುಂದಿನ ಸಂಖ್ಯೆ ಬರೀಬೇಕಂದ್ರ ಒಂದನ್ನ ಕೂಡಿಸ್ಬೇಕು, ಐದ್ನೂರ ಎಪ್ಪತ್ತ ಏಳು. ಇಲ್ಲೇ ಮೂರ್ ಸಾವಿರದ ನಾಲ್ಕುನೂರ ಹನ್ನೆರಡು, ಮೂರ್ ಸಾವಿರದ ನಾಲ್ಕುನೂರ ಹದಿನಾಲ್ಕು, ಇಲ್ಲಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಅದಕ್ಕೆ ಇಲ್ಲಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಒಂದ್ ಕೂಡಿಸಿದ್ರ ಐದು ಸಾವಿರ. ನೋಡ್ರಿ ಎಷ್ಟ್ ಚೆನ್ನಾಗೈತಿ. ಇನ್ನ ಮುಂದ್ ಮಾದರಿಯಂತೆ ವಿಸ್ತರಿಸಿ ಬರೆಯ ಅಂತ ಹೇಳಾರ. ಇಲ್ಲೇ ಎರಡ್ ಸಾವಿರದ ಐದ್ನೂರ ಇಪ್ಪತ್ತೈದನ್ನ ಎರಡ್ ಸಾವಿರ ಐದ್ನೂರು ಇಪ್ಪತ್ತು ಐದು ಅಂತ ಬರ್ದಾರ. ಅದೇ ತರ ನಾವು ಐದ್ನೂರ ಇಪ್ಪತ್ತೆಂಟನ್ನ ವಿಸ್ತರಿಸಿ ಬರ್ದಾಗ ಐದ್ನೂರು ಐದ್ನೂರು ಇಲ್ಲೇ ಐದ್ನೂರು ಇದ್ದಲ್ಲೇ ಇಲ್ಲೇ ಐದ್ನೂರು ಅಂತ ಬರುತ್ತಾ. ಇಲ್ಲೇನಲ್ಲ, ಇದು ಇಲ್ಲ, ಐದ್ನೂರು ಇಪ್ಪತ್ತು ಬಿಡಿ ಅಂದ್ರ ಎಂಟು. ಇಲ್ಲೇ ಎರಡ್ ಸಾವಿರದ ಐವತ್ತೈತಿ, ಅದಕ್ಕೆ ಇಲ್ಲಿ ಎರಡ್ ಸಾವಿರ ನೂರು ಸ್ಥಾನ ಇಲ್ಲ ಸೊನ್ನೆ, ಇಲ್ಲೇ ಐವತ್ತು ಬಿಡಿ ಸ್ಥಾನ ಇಲ್ಲ ಸೊನ್ನೆ. ಇನ್ನ ನಾಲ್ಕು ಸಾವಿರದ ಇಪ್ಪತ್ ಎರಡ್ ನೂರ ಆರು ಐತಿ, ಇಲ್ಲಿ ನಾಲ್ಕು ಸಾವಿರ ಎರಡ್ ನೂರು ಹತ್ತರ ಸ್ಥಾನ ಇಲ್ಲ, ಬಿಡಿ ಸ್ಥಾನದೊಳಗ ಆರು ಐತಿ. ಇನ್ನ ಐದ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಅದನ್ನ ಓ ಐದ್ ಸಾವಿರ ಐದು ಸಾವಿರ ಐದು ಸಾವಿರ ಒಂಬೈನೂರು ಇಪ್ಪತ್ತು ಎಂಟು ಎಂಟ್ ಏಳು ಸಾವಿರದ ಎಂಟುನೂರ ತೊಂಬತ್ತನ್ನ ಏಳು ಸಾವಿರ ಅಂತ ಬರಿತೀವಿ. ಎಂಟುನೂರು ತೊಂಬತ್ತು ಬಿಡಿ ಸ್ಥಾನದಲ್ಲಿ ಸೊನ್ನೆ. ನೆಕ್ಸ್ಟ್ ಒಂಬತ್ತನೇದು, ಕೆಳಗಿನ ಸಂಖ್ಯೆಗಳಲ್ಲಿ ವೃತ್ತ ಸುತ್ತಿರುವ ಅಂಕಿ ಮುಖಬೆಲೆ ಮತ್ತು ಸ್ಥಾನ ಬೆಲೆ ಬರೆಯೇ. ನೋಡ್ರಿ ಇದು ಚೆನ್ನಾಗೈತಿ. ಈಗ ಆರಕ್ಕ ಐದ್ನೂರ ಅರವತ್ತೆರಡರಲ್ಲಿ ಆರಕ್ಕ ರೌಂಡ್ ಸುತ್ತಾರ ಅಂದ್ರ ಅದ್ರದ್ದು ಮುಖಬೆಲೆ ಆರು. ಯಾವುದೇ ಸಂಖ್ಯೆಯ ಮುಖಬೆಲೆ ಅದೇ ಸಂಖ್ಯೆ ಆಗಿರುತ್ತ, ಹೌದಾ? ಸ್ಥಾನ ಬೆಲೆ ಅರವತ್ತು. ಇಲ್ಲೇ ಮೂರು, ಆ ಸ್ಥಾನ ಬೆಲೆನು ಮೂರು, ಮುಖ ಬೆಲೆ ಮೂರು, ಸ್ಥಾನ ಬೆಲೆನು ಮೂರು. ಇದು ಎಂಟರ ಮುಖ ಬೆಲೆ ಎಂಟು, ಅದರ ಸ್ಥಾನ ಬೆಲೆ ಎಂಟ್ನೂರು. ಇನ್ನು ಸೊನ್ನೆ ಮುಖ ಬೆಲೆ ಸೊನ್ನೆನ ಇರುತ್ತ, ಅದರ ಸ್ಥಾನ ಬೆಲೆ ಅಂದ್ರ ಒಂದು. ಇನ್ನ ಎಂಟರ ಇಲ್ಲಿ ಎಂಟರ ಮುಖ ಬೆಲೆ ಎಂಟ್ ಸಾವಿರದ ನಾಲ್ಕುನೂರ ಹದಿನಾರರಲ್ಲಿ ಎಂಟರ ಮುಖ ಬೆಲೆ ಎಂಟು, ಸ್ಥಾನ ಬೆಲೆ ಎಂಟು ಸಾವಿರ.
ಒಂಬತ್ ಆರ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮುಖಬೆಲೆ ಇದ್ರದ್ದು ಏಳರದು ಏಳು, ಸ್ಥಾನ ಬೆಲೆ ಎಪ್ಪತ್ತು. ಇನ್ನೊಂದು ಕೊಟ್ಟರು ನೋಡ್ರಿ, ಮೂರ್ ಸಾವಿರದ ಆರ್ನೂರ ನಲವತ್ತೇಳರಲ್ಲಿ ಏಳರ ಮುಖಬೆಲೆ ಏಳು, ಸ್ಥಾನ ಬೆಲೆ ಏಳು. ಎಂಟ್ನೂರ ತೊಂಬತ್ ಎಂಟ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಆರರ ಮುಖಬೆಲೆ ಆರು, ಸ್ಥಾನ ಬೆಲೆ ಅರವತ್ತು. ಕೊಟ್ಟಿರುವ ಸಂಖ್ಯೆಗಳ ಕೊಟ್ಟಿರುವ ಸೂಚನೆಗಳ ಅನ್ವಯ ನೀಡಿರುವ ಸಂಖ್ಯೆಗಳಿಂದ ಸೂಕ್ತವಾದದ್ದನ್ನು ಆರಿಸಿ ಬರೆ. ನಾನು ಬೆಸ ಸಂಖ್ಯೆ ಎ ಹಿಂಗ್ ಕೊಟ್ರ, ಬಿ ಸಾವಿರ ಸ್ಥಾನದಲ್ಲಿ ನಾಲ್ಕು ಹೊಂದಿದ್ದೇನೆ, ಸಾವಿರ ಸ್ಥಾನದಲ್ಲಿ ನಾಲ್ಕು ಹೊಂದಿದ್ದೇನೆ, ಸಾವಿರ ಸ್ಥಾನದಲ್ಲಿ ನಾಲ್ಕಿರೋದು ಇದು. ಹಾಗಾದ್ರೆ ನಾನು ಯಾರು? ನಾಲ್ಕು ಸಾವಿರದ ಎರಡ್ ನೂರ ಮೂವತ್ತೈದು. ನೆಕ್ಸ್ಟ್, ಹೆಚ್ಚು ಸೊನ್ನೆಗಳನ್ನು ಹೊಂದಿದ್ದೇನೆ, ಅಂಕಿಗಳಲ್ಲಿ ಐದನ್ನು ದೊಡ್ಡ ಅಂಕಿಯಾಗಿ ಹೊಂದಿದ್ದೇನೆ, ಹಾಗಾದ್ರೆ ನಾನು ಯಾರು ಅಂದ್ರೆ ಐದು ಸಾವಿರ. ನೆಕ್ಸ್ಟ್, ನಾನು ಎಲ್ಲ ಸಮ ಅಂಕಿಗಳನ್ನು ಹೊಂದಿದ್ದೇನೆ. ಎಲ್ಲ ಸಮ ಅಂಕಿಗಳು ಎಲ್ಲದವು? ಇಲ್ಲ ಐತ್ ನೋಡ್ರಿ, ಮುಂದಿನ ಓದ್ಲಿದ್ರು ಎಲ್ಲ ಸಮ ಅಂಕಿಗಳು ಅಂದ್ರೆ ಇದೈತಿ. ಇದೆಷ್ಟು? ಆರ್ ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು. ನೆಕ್ಸ್ಟ್ ಉಳಿದಿರೋದು ಒಂದು, ಉಳಿದಿರೋದು ಯಾವುದು? ಏಳ್ ಸಾವಿರದ ಎರಡ್ನೂರ ಅರವತ್ತಾರು. ನನ್ನ ಸಾವಿರ ಸ್ಥಾನದಲ್ಲಿ ನನ್ನ ಸಾವಿರ ಸ್ಥಾನದ ಅಂಕಿ ಬೆಸ ಸಂಖ್ಯೆ ಬೆಸ ಅಂಕಿಯಾಗಿದೆ ಅಂದ್ರೆ ಏಳು ಸಾವಿರದ ಎರಡ್ನೂರ ಅರವತ್ತಾರು. ನೆಕ್ಸ್ಟ್, ಈ ಕೆಳಗಿನ ಸಂಖ್ಯೆಗಳನ್ನ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಮಾದರಿಯಂತೆ ಬರೆಯೇ. ಇಲ್ಲಿ ಕೊಟ್ಟರೆ ಒಂದ್ ಸಾವಿರದ ಐದ್ನೂರ ಇಪ್ಪತ್ತೊಂಬತ್ತು, ಒಂದ್ ಸಾವಿರದ ಐದ್ನೂರ ಇಪ್ಪತ್ಮೂರು, ಒಂದ್ ಸಾವಿರದ ಐದ್ನೂರ ಇಪ್ಪತ್ತೊಂದು, ಒಂದ್ ಸಾವಿರದ ಐದ್ನೂರ ಇಪ್ಪತ್ತೆರಡು, ಒಂದ್ ಸಾವಿರದ ಐದ್ನೂರ ಇಪ್ಪತ್ತಾರು, ಒಂದ್ ಸಾವಿರದ ಐದ್ನೂರ ಇಪ್ಪತ್ತೆಂಟು. ಏರಿಕೆ ಕ್ರಮ ಅಂದ್ರ ಈ ರೀತಿ ಏರ್ಕೋ ಅಂತ ಹೋಗುದು. ಒಂದು, ಎರಡು, ಮೂರು, ನಾಲ್ಕು. ಮೊದ್ಲಿಗೆ ಚಿಕ್ಕದು ಬರೆಯೋದು, ಆ ನಂತರ ದೊಡ್ಡದು ಬರೆಯೋದು. ಇಳಿಕೆ ಕ್ರಮ ಅಂದ್ರ ಈ ತರ ಇಳ್ಕೋ ಅಂತ ಬರೋದು. ಅಂದ್ರ ಮೊದ್ಲಿಗೆ ದೊಡ್ಡದು, ಆ ನಂತರ ಚಿಕ್ಕದು. ಅಂದ್ರೆ ಇದು ಒಂದ್ ಇರುತ್ತ, ಇದು ಎರಡು ಇರುತ್ತ, ಇಲ್ಲಿ ಮೂರು, ಇಲ್ಲಿ ನಾಲ್ಕು, ಈ ತರ ಚಿಕ್ಕದು. ಇಳಿಕೆ ಕ್ರಮ ಅಂದ್ರ ದೊಡ್ಡದ್ರಿಂದ ಚಿಕ್ಕದಕ್ ಬರೋದು, ಏರಿಕೆ ಕ್ರಮ ಅಂದ್ರ ಚಿಕ್ಕದ್ರಿಂದ ದೊಡ್ಡದಕ್ ಹೋಗುದು ಅಂತ. ಇಲ್ಲಿ ಕೊಟ್ರ ಅವರೊಂದು, ಅದಕ್ಕೆ ಉತ್ತರನ ಇಲ್ಲಿದೆ. ಈಗ ಬಿ ನೋಡೋಣ. ಎರಡ್ ಸಾವಿರದ ಮೂರ್ನೂರ ಎಪ್ಪತ್ತೆಂಟು, ಎರಡ್ ಸಾವಿರದ ಮೂರ್ನೂರ ಹದಿನೆಂಟು, ಎರಡ್ ಸಾವಿರದ ಮೂರ್ನೂರ ಇಪ್ಪತ್ತೆಂಟು, ಮೂರ್ ಸಾವಿರದ ಎರಡ್ ಸಾವಿರದ ಮೂರ್ನೂರ ತೊಂಬತ್ತೆಂಟು, ಎರಡ್ ಸಾವಿರದ ಮೂರ್ನೂರ ನಲವತ್ತೆಂಟು ಈ ರೀತಿ ಕೊಟ್ಟಾರ. ಇವನ್ನ ಬರೀಬೇಕೀಗ. ನಾವು ಬರೆಯೋಣ.
ಅಂದ್ರೆ ಏರಿಕೆ ಕ್ರಮ ಬರಿಬೇಕಂದ್ರ ಇಳಿಕೆ ಕ್ರಮ ಬರಿಬೇಕಂದ್ರ ಮೊದ್ಲಿಗೆ ಏನ್ ನೋಡ್ಬೇಕು? ಸಾವಿರ ಸ್ಥಾನ ಅಂದ್ರ ಸಾವಿರ ಕೊಟ್ಟಿದ್ರ, ಹತ್ತು ಸಾವಿರ ಕೊಟ್ಟಿದ್ರ, ಈ ತರ ಕೊಟ್ಟಿದ್ರ ಸಾವಿರ ಸ್ಥಾನ, ನೂರು ಸ್ಥಾನ, ಬಿಡಿ ಹತ್ತರ ಸ್ಥಾನ, ಬಿಡಿ ಸ್ಥಾನ. ಸಾವಿರ ಸ್ಥಾನ ಎಲ್ಲಾ ಸೇಮ್ ಇದ್ದಾಗ ನೂರು ಸ್ಥಾನ ನೋಡ್ಬೇಕು, ನೂರು ಸ್ಥಾನ ಎಲ್ಲಾ ಸೇಮ್ ಇದ್ದಾಗ ಹತ್ತರ ಸ್ಥಾನ ನೋಡ್ಬೇಕು, ಹತ್ತರ ಸ್ಥಾನ ಎಲ್ಲಾ ಸೇಮ್ ಇದ್ದಾಗ ಬಿಡಿ ಸ್ಥಾನ ನೋಡ್ಬೇಕು. ಯಾವ್ದು ಚಿಕ್ಕದಿರುತ್ತ ಅದರಿಂದ ಸ್ಟಾರ್ಟ್ ಮಾಡ್ಬೇಕು. ಈಗೆಲ್ಲ ಬರ್ದೈತಿ ನೋಡ್ರಿ ಅದನ್ನ ಒಂದ್ಸರಿ. ಏರಿಕೆ ಕ್ರಮದೊಳಗ ಬರೆಯೋದು ಎರಡ್ ಸಾವಿರದ ಏರಿಕೆ ಮತ್ತು ಇಳಿಕೆ ಕ್ರಮ ಎರಡ್ ಸಾವಿರದ ಐದ್ನೂರ ನಲವತ್ತೇಳು, ಎರಡ್ ಸಾವಿರದ ಏಳ್ನೂರ ನಲವತ್ತೈದು, ಎರಡ್ ಸಾವಿರದ ನಾಲ್ಕುನೂರ ಐವತ್ತೇಳು, ಎರಡ್ ಸಾವಿರದ ಏಳ್ನೂರ ಐವತ್ನಾಲ್ಕು, ಎರಡ್ ಸಾವಿರದ ಐದ್ನೂರ ಎಪ್ಪತ್ನಾಲ್ಕು ಇಲ್ಲಿ ಬರ್ದಿದೆ ನೋಡ್ಕೊಳ್ಳಿ. ನೆಕ್ಸ್ಟ್ ಎಫ್ನು ಇದೆ ಬರ್ದೈತಿ, ಜಿನು ಬರ್ದೈತಿ, ಒಂದ್ಸರಿ ನೋಡಿ. ನೆಕ್ಸ್ಟ್ ಕೆಳಗಿನ ಸಂಖ್ಯಾ ಸರಣಿಯನ್ನ ಮಾದರಿಯಂತೆ ಪೂರ್ಣಗೊಳಿಸು. ಪ್ಲಸ್ ನಲವತ್ತೊಂಬತ್ತು, ಇಲ್ಲೇ ಪ್ಲಸ್ ಐವತ್ತು. ನೋಡ್ರಿ, ಇಲ್ಲಿ ಏನ್ ಮಾಡ್ಬೇಕಂದ್ರ ಒಂದನೇದಕ್ಕ ಪ್ಲಸ್ ಒಂದನ್ನ ಕೂಡಿಸಿದ್ರ ಈ ಸರಣಿ ಬರುತ್ತ, ಎರಡನೇದಕ್ಕ ಪ್ಲಸ್ ಹತ್ತನ್ನು ಕೂಡಿಸ್ರಿ, ಮೂರನೇದಕ್ಕ ಪ್ಲಸ್ ಹತ್ತನ್ನು ಕೂಡಿಸ್ರಿ, ನಾಲ್ಕನೇದಕ್ಕ ಪ್ಲಸ್ ಹತ್ತು, ಐದನೇದಕ್ಕ ನೂರನ್ನು ಕೂಡಿಸ್ಕೊಂತ ಹೋಗ್ಬೇಕು, ಅಂದ್ರೆ ಈ ಸರಣಿ ಬರುತ್ತ. ಆರನೇದಕ್ಕ ನೂರನ್ನು ಕೂಡಿಸ್ರಿ, ಏಳನೇದ್ದು ಇಲ್ಲಿ ನೋಡ್ರಿ ಈ ಸಂಖ್ಯೆ ಈ ಸಂಖ್ಯೆ ನಡುವೆ ನಾಲ್ಕುನೂರ ಅರವತ್ತೈದು ಬಂದ್ರ ಸರಿ ಆಗತ್ತೆ ಇದು. ಅಂದ್ರ ನಾಲ್ಕುನೂರ ಅರವತ್ತೈದು, ನಾಲ್ಕುನೂರ ಅರವತ್ತೈದು, ನಾಲ್ಕುನೂರ ಅರವತ್ತೈದು. ಏಳನೇದ್ದು ಅಂದ್ರೆ ಬೇರೆ ಕೊಡ್ಬೇಕಾಗಿತ್ತನ, ಸ್ವಲ್ಪ ದೊಡ್ಡ ಸಂಖ್ಯೆ ಕೊಟ್ರ ನಿಮ್ಗೆ. ಏಳನೇದ್ದು ಒಂದು ಎಕ್ಸೆಪ್ಷನಲ್ ಕೇಸು, ಉಳ್ಕಿದ್ದೆಲ್ಲ ಸರಿ ಅದಾವು. ಇದು ಎಂಟನೇದಕ್ಕ ಒಂಬತ್ತನ್ನು ಕೂಡಿಸ್ರಿ, ಒಂಬತ್ತನೇದಕ್ಕ ನಲ್ವತ್ತೊಂಬತ್ತು ಕೂಡಿಸ್ರಿ, ಹತ್ತನೇದಕ್ಕ ಐವತ್ತು ಕೂಡಿಸ್ಕೊಂತ ಹೋಗ್ರಿ, ಈ ಸರಣಿ ಬರುತ್ತೆ. ನಾನು ಒಂದ್ಸರಿ ಬರ್ದೇನಿ, ಇದು ಬರುತ್ತಾ ಇಲ್ಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಕೊಟ್ಟಿರುವ ಸಂಖ್ಯೆಯ ಹಿಂದಿನ ಹಾಗೂ ಮುಂದಿನ ಸಂಖ್ಯೆ ಬರೆಯಿರಿ. ಹಿಂದಿನ ಸಂಖ್ಯೆ ಬರೀಬೇಕಂದ್ರೆ ಏನ್ ಮಾಡ್ಬೇಕು? ಮೈನಸ್ ಒಂದು, ಒಂದನ್ನ ಕಳಿಬೇಕು. ಮುಂದಿನ ಸಂಖ್ಯೆ ಬರೀಬೇಕಂದ್ರ ಒಂದನ್ನ ಕೂಡಿಸ್ಬೇಕು, ಇಷ್ಟ ಇದು ರೂಲು. ಇಲ್ಲೇ ಮೈನಸ್ ಒಂದು, ಇಲ್ಲೇ ಪ್ಲಸ್ ಒಂದು. ಈ ರೂಲ್ ಗೊತ್ತಿದ್ರ ಇವನ್ನೆಲ್ಲ ಬರೀತೀರಿ. ಇಲ್ಲಿ ಬರ್ದಿದೆ, ಆದ್ರೂ ಒಂದ್ಸರಿ ನೋಡ್ಕೊಳ್ಳಿ.
ನೆಕ್ಸ್ಟ್, ಕೊಟ್ಟಿರುವ ವಸ್ತುಗಳ ಸಂಖ್ಯೆಗಳಲ್ಲಿ ಅಂಕಿಗಳ ಸ್ಥಾನ ಬೆಲೆ ಗಮನಿಸಿ ಉತ್ತರಿಸು. ಒಂಬೈನೂರ ಎಂಬತ್ತೇಳು ಪುಸ್ತಕಗಳಲ್ಲಿ ಹತ್ತು ಪುಸ್ತಕಗಳ ಕಟ್ಟು ಎಷ್ಟದವು? ಎಂಬತ್ತದವು. ನೂರು ಪುಸ್ತಕಗಳ ಕಟ್ಟು, ನೂರು ಪುಸ್ತಕಗಳ ಕಟ್ಟು ಒಂಬೈನೂರದವು. ಒಂಬೈನೂರು, ನೂರು ಪುಸ್ತಕಗಳ ಕಟ್ಟು ಒಂಬೈನೂರು, ಹತ್ತು ಪುಸ್ತಕಗಳ ಕಟ್ಟು ಎಂಬತ್ತು, ಬಿಳಿ ಪುಸ್ತಕಗಳು ಏಳು. ನೆಕ್ಸ್ಟ್, ಅರವತ್ತೈದು ಪೆನ್ಸಿಲ್ಗಳಲ್ಲಿ ಹತ್ತು ಪೆನ್ಸಿಲ್ಗಳ ಕಟ್ಟು ಅರವತ್ತು, ಬಿಳಿ ಪೆನ್ಸಿಲ್ಗಳು ಐದು. ನಾಲ್ಕುನೂರ ಮೂವತ್ತೆರಡು ನಿಂಬೆ ಹಣ್ಣುಗಳಲ್ಲಿ ನೂರು ನಿಂಬೆ ಹಣ್ಣುಗಳ ರಾಶಿ ನಾಲ್ಕುನೂರು, ಹತ್ತು ನಿಂಬೆ ಹಣ್ಣುಗಳ ರಾಶಿ ಮೂವತ್ತು, ಬಿಳಿ ಎರಡು. ನೆಕ್ಸ್ಟ್, ಈಗ ವೃತ್ತದಲ್ಲಿರುವ ಅಂಕಿಯ ಮುಖಬೆಲೆ ಮತ್ತು ಸ್ಥಾನ ಬೆಲೆ ಬರೆಯಿರಿ. ಮುಖಬೆಲೆ ಒಂದ್ ಎರಡ್ನೂರ ಎಪ್ಪತ್ತಾರರಲ್ಲಿ ಒಂದನೇದ್ದು ಇಲ್ಲಿ ಅಂತ ಅನ್ಸುತ್ತೆ. ಇವರು ಡಾಟ್ ಕೊಟ್ರೆ ಇದು ಕ್ರಮ ಸಂಖ್ಯೆ ಅಂತಾನು ಕೊಟ್ಟಿಲ್ಲ, ಹಿಂಗನು ಕೊಟ್ಟಿಲ್ಲ. ಆ ಕ್ರಮ ಸಂಖ್ಯೆನ ಅಂತ ತಗೊಳ್ಳೋಣ. ಎರಡ್ನೂರ ಎಪ್ಪತ್ತಾರರಲ್ಲಿ ಆರರ ಮುಖ ಬೆಲೆ ಕೇಳ್ಯಾರ, ಅಂದ್ರ ಆರು, ಸ್ಥಾನ ಬೆಲೆನು ಆರು. ಈಗ ಮೂರ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಒಂಬತ್ತರ ಮುಖ ಬೆಲೆ ರೌಂಡ್ ಮಾಡಿರೋದಕ್ಕೆ ಒಂಬತ್ತು, ಅದರ ಸ್ಥಾನ ಬೆಲೆ ಅಂದ್ರೆ ಒಂಬೈನೂರು. ಇಲ್ಲೇ ಒಂದರ ಮುಖ ಬೆಲೆ ಒಂದು, ಸ್ಥಾನ ಬೆಲೆನು ಒಂದು. ಆರರ ಮುಖ ಬೆಲೆ ಆರು, ಸ್ಥಾನ ಬೆಲೆ ಆರು ಸಾವಿರ, ಅಂದ್ರೆ ಆರ್ ಸಾವಿರದ ಐದ್ನೂರ ಇಪ್ಪತ್ತು. ಅದರೊಳಗ ಆರರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ. ಇನ್ನು ಎಂಟ್ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಆರರ ಸ್ಥಾನ ಬೆಲೆ ಆರಾಗಿರುತ್ತ, ಅದರದ್ದು ಆರರ ಮುಖ ಬೆಲೆ ಆರಾಗಿರುತ್ತ, ಸ್ಥಾನ ಬೆಲೆ ಅರವತ್ತಾಗಿರುತ್ತೆ. ನೆಕ್ಸ್ಟ್, ಕಿರು ಪರೀಕ್ಷೆ ಸಂಖ್ಯೆಗಳು. ಈ ಕೆಳಗಿನ ಸಂಖ್ಯೆಗಳನ್ನು ಓದಿ ಪದಗಳಲ್ಲಿ ಬರೆ. ಎಂಟ್ ಸಾವಿರದ ಎಂಟು ಬರ್ದೈತಿ, ಒಂದ್ ಸಾವಿರದ ಇಪ್ಪತ್ಮೂರು ನೋಡ್ರಿ, ಒಂಬತ್ ಸಾವಿರದ ಎಂಟುನೂರ ಎಪ್ಪತ್ತೈದು, ಎರಡ್ ಸಾವಿರದ ಹತ್ತು ಬರ್ದಿದೆ. ಈ ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯ. ಏರಿಕೆ ಕ್ರಮದಲ್ಲಿ ಬರ್ದೈತಿ. ಈ ಮತ್ತ ಈ ಕೆಳಗಿನ ಸಂಖ್ಯೆಗಳನ್ನ ಇಳಿಕೆ ಕ್ರಮದಲ್ಲಿ ಬರೆಯ. ಇಳಿಕೆ ಕ್ರಮದಲ್ಲಿನೂ ಬರ್ದಿದೆ, ನೋಡ್ಕೊಳ್ಳಿ. ಇನ್ನ ಬಿಟ್ಟ ಸ್ಥಳ ತುಂಬಿ. ಮೂರು ಅಂಕಿ ಅತ್ಯಂತ ಚಿಕ್ಕ ಸಂಖ್ಯೆ ಅಂದ್ರ ಒಂದು ನೂರು. ನಾಲ್ಕು ಅಂಕಿ ಅತ್ಯಂತ ಚಿಕ್ಕ ಸಂಖ್ಯೆ ಅಂದ್ರ ಒಂದು ಸಾವಿರ. ನಾಲ್ಕು ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇನ್ನ ಐದನೇದು ನೋಡ್ರಿ, ಸಂಖ್ಯೆ ಒಂಬತ್ ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಒಂಬತ್ತರ ಮುಖ ಬೆಲೆ ಒಂಬತ್ತಾಗಿರುತ್ತ, ಎಂಟರ ಮುಖ ಬೆಲೆ ಎಂಟಾಗಿರುತ್ತ, ಮೂರರ ಸ್ಥಾನ ಬೆಲೆ ಮೂವತ್ತಾಗಿರುತ್ತ, ಸ್ಥಾನ ಬೆಲೆ ಅಂದ್ರೆ ಮೂವತ್ತು, ಆರರ ಮುಖ ಬೆಲೆ ಆರೇ ಆಗಿರುತ್ತೆ.
ಇದಿಷ್ಟು ಈ ವಿಡಿಯೋದಲ್ಲಿ. ಇವು ಇದು ಮುಗೀತೀಗ. ಅಂದ್ರೆ ಸಂಖ್ಯೆಗಳು ಆ, ಆ, ಅಧ್ಯಾಯ ಪೂರ್ತಿ ಮುಗೀತು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದ್ರ, ನಿಮ್ಗೆ ಸಹಾಯ ಆಗಿದ್ರ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಪಡಿಬೇಕಂದ್ರೆ ಅಲ್ಲಿ ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತ, ಆ ಬೆಲ್ ಐಕನ್ ಅನ್ನ ಒತ್ತಿ.